ಮಳವಳ್ಳಿ: ತಾಲೂಕಿನ ಕ್ಯಾತೇಗೌಡನದೊಡ್ಡಿ ಹಾಲು ಉತ್ಪಾದಕರ ಸಹಕಾರ ಸಂಘವು ರೈತರ ಅಭಿವೃದ್ಧಿಯ ಜೊತೆಗೆ ಗ್ರಾಮಕ್ಕೂ ಉಪಯೋಗವಾಗುವಂತಹ ಕೊಡುಗೆಗಳನ್ನು ನೀಡುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ ಎಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಂದರ್ ಪ್ರಶಂಸೆ ವ್ಯಕ್ತಪಡಿಸಿದರು. ತಾಲೂಕಿನ ಕ್ಯಾತೇಗೌಡನದೊಡ್ಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನವಾಗಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕ, ನಂದಿನಿ ಪಾರ್ಲರ್ ಅನ್ನು ಉದ್ಘಾಟಿಸುವುದರ ಜೊತೆಗೆ ಅಂತಿಮ ಯಾತ್ರೆ ವಾಹನವನ್ನು ಸಾರ್ವಜನಿಕ ಉಪಯೋಗಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸಂಘದ ಹಿರಿಯರ ಶ್ರಮದಿಂದ ಪ್ರಸ್ತುತ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಎಲ್ಲ ನಿರ್ದೇಶಕರು ಹಾಗೂ ಸದಸ್ಯರ ಸಹಕಾರದಿಂದ ಆಡಳಿತ ಮಂಡಳಿಯು ಇಂದು ಹಲವು ಅಭಿವೃದ್ಧಿ ಕಾರ್ಯಗಳನ್ನು ರೂಪಿಸುವ ಮೂಲಕ ಮಾದರಿ ಸಹಕಾರ ಸಂಘವಾಗಿ ಬೆಳೆಸಿದ್ದಾರೆ ಎಂದು ಹೇಳಿದರು.
ಉದ್ಘಾಟನೆಗೆ ಸ್ವಾಗತಿಸ್ತಾ ಇದ್ದೇನೆ. ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಮ ಗಮನಯ ಅನ್ನುವಂತೆ ಕತ್ತಲಿನಿಂದ ಬೆಳಕಿನ ಕಡೆಗೆ ಎಂಬ ನಾಣ್ಣುಡಿಯಂತೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟು ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಲಿ ಅಂತ ಹೇಳಿ ಹಾರೈಸ್ತಾ ಇರ್ತಕ್ಕಂಥ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ಈ ಉದ್ಘಾಟನೆಯನ್ನು ನೆರವೇರಿಸ್ತಾ ಇರ್ತಕ್ಕಂಥ ಎಲ್ಲ.
ಪಡಸಾಲೆಯಲ್ಲಿ ಒಂದು ಕ್ಯಾನಿನಿಂದ ಶುರುವಾದ ಹಾಲು ಇವತ್ತು ಸುಮಾರು ಇಲ್ಲಿ ಬೃಹತ್ತಾಕಾರವಾಗಿ ಬೆಳೆದು ಸುಮಾರು 45 ವರ್ಷ ಕಾಲ ಈ ಸಂಘವು ಬೆಳೆದು ಬೃಹತ್ತಾಕಾರವಾಗಿ ಬೆಳೆದಿದ್ದಕ್ಕೆ ಅದಕ್ಕೆ ನಾನು ಶ್ಲಾಘಿಸುತ್ತೇನೆ. ಹಾಗೂ ಈ ಸಂಘವು ಇಷ್ಟೊಂದು ಅಭಿವೃದ್ಧಿ ಸಾಧಿಸಲು ಹಲವಾರು ಜನ ಸಹಕಾರ ಕೊಟ್ಟಿದ್ದಾರೆ. ಅದೇ ಥರ ಈ ಸಹಕಾರ ಸಂಘದಲ್ಲಿ ಹಲವು ಎಲ್ಲ ಸದಸ್ಯರು, ಜನಪ್ರತಿನಿಧಿಗಳು ಎಲ್ಲರೂ ಕೈ ಜೋಡಿಸೋದಕ್ಕೋಸ್ಕರ ಈ ಸಹಕಾರ ಸಂಘವು ಇಷ್ಟೊಂದು ಬೃಹದಾಕಾರವಾಗಿ ಬೆಳೆಯಲು ಸಾಧ್ಯವಾಯಿತು. ಹಾಗೆ ಇದೇ ಇದರಲ್ಲಿ ಈ ಸಂಘದ ಜಾಗವನ್ನು ದಾನ ಮಾಡಿದಂಥ ನೀಲೇಗೌಡರ ಕರಿಯಪ್ಪರ ಮನೆಯವರಿಗೂ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ಹಾಗೂ ಈ ಸಂಘದ ಅಧ್ಯಕ್ಷರಾದ ಚಿಕ್ಕಣ್ಣಗೌಡರು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನೆರವೇರಿಸಿ ಇಂದಿನ ಮಿಲ್ಕ್ ಪಾರ್ಲರ್, ಕುಡಿಯುವ ನೀರಿನ ಶುದ್ಧ ಘಟಕವು ಈ ಭಾಗಕ್ಕೆ ತುಂಬ ಅವಶ್ಯಕತೆ ಇತ್ತು. ಅದನ್ನು ಮನಗಂಡು ಈ ಘಟಕವನ್ನು ಇಲ್ಲಿ ಮಾಡಲೇಬೇಕು ಅಂದ್ಬಿಟ್ಟು ಮತ್ತೆ ನಂದಿನಿ ಪಾರ್ಲರ್ ಅಂತಂದು ಇಲ್ಲಿ ಮಾಡಿದ್ದಾರೆ. ಹಾಗೂ ಇದೇ ರೀತಿ ಅಂತಿಮ ಶವಯಾತ್ರೆಯ ವಾಹನವು ಇಲ್ಲಿ ತುಂಬ ಅವಶ್ಯಕತೆ ಇತ್ತು. ಅದನ್ನು ಈ ಭಾಗದಲ್ಲಿ ಒಂದು ಇದ್ರ ಬನ್ನೂರಿಂದ ತರಿಸ್ಬೇಕಾಗಿತ್ತು ಇಲ್ಲಿ ಯಾರಾದರೂ ತೀರೋದ್ರೆ ಅಂತ ಅದನ್ನು ಮನಗಂಡು ಈ ಕಾರ್ಯಕ್ರಮವನ್ನು ಇದು ಮಾಡಿಸ್ಲೇಬೇಕು ಅಂದ್ಬಿಟ್ಟು ಅಧ್ಯಕ್ಷರು ಮಾಡಿದ್ದಾರೆ. ಹಾಗೂ ಇದಕ್ಕೆಲ್ಲ ಕೈ ಜೋಡಿಸಿದಂತ ಎಲ್ಲ ಸಂಘ ಸದಸ್ಯರುಗಳು ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೂ ಇಲ್ಲಿ ಬಂದು ನೆರವೇರ್ತಕ್ಕಂಥ ಎಲ್ಲ.
ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ವಿನಂತಿ ಮಾಡ್ಕೊಳ್ಳೋದು ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಈಗ ಏನು ನಂದಿನಿ ಬ್ರ್ಯಾಂಡ್ ನಿಮ್ಗೆ ಗೊತ್ತಿದೆ, ಈಗ ಆಲ್ ಓವರ್ ಕರ್ನಾಟಕ ನಂದಿನಿ ಬ್ರ್ಯಾಂಡ್ ಚೆನ್ನಾಗಿ ಹೋಗ್ತಾ ಇದೆ.
ನಾವು ಈಗ ಏನಂತಂದ್ರೆ ಉತ್ಪಾದಕರು ನಾವು ಬರೀ ಹಾಲು ಹಾಕ್ಬಿಟ್ರೆ ಸಾಕಾಗಲ್ಲ. ಯಾಕಂದ್ರೆ ನಾವು ಹಾಲು ಹಾಕ್ಬಿಟ್ಟು ನಮ್ಮ ಮನೆಗೆ ಒಂದಷ್ಟು ದುಡ್ಡು ತಗೋಯ್ತೀವಿ. ಬಟ್ ಈ ಸಂಸ್ಥೆ ಬೆಳಿಬೇಕು ಅಂತಂದ್ರೆ ನಿಮ್ಮಲ್ಲಿ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಸಹಕಾರ ಬೇಕಾಗತ್ತೆ. ಯಾಕಂದ್ರೆ ಈಗ ನಂದಿನಿ ಉತ್ಪನ್ನಗಳು ನೀವೆಲ್ಲ ನೋಡಿರ್ತೀರಾ. ಈಗ ಆ ನಂದಿನಿ ಉತ್ಪನ್ನಗಳನ್ನ ನೀವೇ ಕೊಂಡ್ಕೊಬೇಕು. ನೀವು ಕೊಂಡ್ಕೊಂಡ್ರೇನೆ ಈ ಸಂಸ್ಥೆ ಬೆಳೆಯಕ್ಕೆ ಒಂದು ಮಾರ್ಗದರ್ಶನ ಆಗುತ್ತೆ. ನೀವೇನ್ ಮಾಡ್ತೀವಿ, ನಾವು ಎಲ್ಲ ಸ್ವೀಟ್ ಅಂಗಡಿಗೆ ಹೋಗ್ಬಿಟ್ಟು ಸ್ವೀಟ್ ತಗೊಳ್ಳೋದು, ಆ ಥರ ನಾವು ಬೇರೆ ಕಡೆಯಿಂದ ಬೈ ಮಾಡೋದ್ಕಿಂತ ನಾವೇ ನಮ್ಮ ಉತ್ಪನ್ನಗಳನ್ನ ನಾವೇ ಕೊಂಡ್ಕೊಳ್ಳೋದ್ರಿಂದ ನಮಗೆ ಅನುಕೂಲ. ಯಾಕಂದ್ರೆ ಒಂದು ಸಂಸ್ಥೆ KMF ಸಂಸ್ಥೆ ಬೆಳೆದ್ರೇನೆ ಅಲ್ವಾ ನಮಗೆ. ಈಗ ನಮ್ಗೇನು 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ ಅಲ್ವಾ? ಆ ಪ್ರೋತ್ಸಾಹಧನ ಕೊಡಬೇಕು ಅಂತಂದ್ರೂ ಕಂಪ್ನಿಯವ್ರು ಕಷ್ಟಪಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಬರೀ ಹಾಲಿನ ಒಂದರಿಂದನೇ ಸಂಪಾದನೆ ಮಾಡ್ತಾ ಇಲ್ಲ, ಬೇರೆ ಸಿಹಿ ತಿಂಡಿಗಳಾಗ್ಬೋದು, ಮೊಸರು, ಮಜ್ಜಿಗೆ, ಈ ತರ ಉತ್ಪನ್ನಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಈಗ ನಾವು ದಯವಿಟ್ಟು ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇ, ನೀವುಗಳು ನಮ್ಮ ಏನು ಉತ್ಪಾದಕರಿದ್ದೀರಿ, ನೀವು ಬೇಕರಿ ತಿಂಡಿ ತಗೊಳ್ಳೋದ್ ಬದಲು ನೀವು ನಿಮ್ಮ ಸಂಸ್ಥೆಯಿಂದಾನೇ ನೀವು ತಗೊಳ್ಳೋದಾದ್ರೆ ಈ ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀತದೆ ಅಂತ ನಾನು ಇಚ್ಛಿಸ್ತೇನೆ. ದಯಮಾಡಿ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಈ ಸಂಸ್ಥೆಯ ಡೈರೆಕ್ಟರ್ಗಳಿಗೂ ಹೇಳೋದಿಷ್ಟೇ, ಇನ್ನೂ ಯಾಕಂದ್ರೆ ಈ ಒಳ್ಳೆ ಕೆಲಸ ಮಾಡಿದ್ದೀರಿ. ಏನಪ್ಪಾ ಅಂತಂದ್ರೆ ಒಂದು ಉದ್ಘಾಟನೆ ಆದಂತಹ ನಮ್ಮ ಸವಾ ಯಾತ್ರೆ ಆಗಿರ್ಬೋದು, ನಂದಿನಿ ಪಾರ್ಲರ್ ಇರ್ಬೋದು, ಹಾಗೂ ಶುದ್ಧ ಕುಡಿಯೋ ನೀರು ಘಟಕ. ಶುದ್ಧ ಕುಡಿಯೋ ನೀರು ಘಟಕದ ಹಿಂದೆ ಚಡ್ಪಿಲಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಯಾವ್ದೋ ಒಂದು ಊರಿಗೆ ಹಾಕೊಡ್ತಾ ಇದ್ರು. ಆ ಊರಲ್ಲಿ ಯಾರೋ ಯಾವ್ದೋ ಸಂಸ್ಥೆಯನ್ನು ಬಂದ್ಬಿಟ್ಟು ಕೆಲಸ ಮಾಡ್ಬಿಟ್ಟು ಹೋಗ್ತಾ ಇದ್ನೋ, ಕೆಲಸ ಮಾಡ್ಬಿಟ್ಟು ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಹೋದ್ಮೇಲೆ ಅವ್ನು ಪತ್ತೆನೇ ಇರ್ತಿರ್ಲಿಲ್ಲ. ಅದರಿಂದ ಇದೆಲ್ಲ ಮನ್ಗೊಂಡು ಈಗ ಏನ್ ಮಾಡಿದ್ದಾರೆ ಅಂತಂದ್ರೆ ಆಯಾ ಸಂಸ್ಥೆ ಅಂತಂದ್ರೆ ಈಗ ಹಾಲು ಉತ್ಪಾದಕರ ಸಹಕಾರ ಸಂಘ ಆಗ್ಬೋದು, ಸೊಸೈಟಿಗಳಿಗಾಗ್ಬೋದು, ಅದನ್ನ ಸರ್ಕಾರನೇ ಕೊಡ್ತಾ ಇದೆ. ಯಾಕಂದ್ರೆ ನಿರ್ವಹಣೆ ಮಾಡೋದು ಕಷ್ಟ ಇದೆ, ನಿರ್ವಹಣೆ ಮಾಡ್ಲಿ ಅಂತ ಕೊಡ್ತಾ ಇದೆ. ಅದನ್ನ ನೀವು ಸದ್ಬಳಕೆ ಮಾಡ್ಕೊಳ್ಳಿ. ಯಾಕಂದ್ರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಫ್ಲೋರೈಡ್ ಅಂಶ ಜಾಸ್ತಿ ಇದೆ ಇಲ್ಲಿ ಕುಡಿಯೋ ನೀರಲ್ಲಿ. ನಿಮ್ಮಲ್ಲಿ ಏನು ನೀವು ಬೋರ್ವೆಲ್ ವಾಟರ್ನ ನಾವು ಯೂಸ್ ಮಾಡ್ತಾ ಇದೀವಿ, ಅದರಲ್ಲಿ ಫ್ಲೋರೈಡ್ ನೀರು ಜಾಸ್ತಿ ಇರೋದ್ರಿಂದ ಈಗ ನಮಗೆ ಇದರಿಂದ ಅವಶ್ಯಕತೆ ಇದೇ ಇದೆ. ಯಾಕಂದ್ರೆ ನಾವು ಹಿಂದೆ ಕೆರೆ ಬಾವಿಗಳಲ್ಲಿ ನೀರು ಕುಡಿತಾ ಇದ್ವಿ, ಈಗ ನಾವು ಕುಡಿತಾ ಇರುವಂತದ್ದು ಫ್ಲೋರೈಡ್ ನೀರು. ಯಾಕಂದ್ರೆ ಬೋರ್ವೆಲ್ ಪಂಪ್ ಮಾಡಿ ಕುಡಿತಾ ಇರೋದು ಅದು ಒಳ್ಳೇದಲ್ಲ ನಮ್ಮ ಜೀವನಕ್ಕೆ. ಯಾಕಂದ್ರೆ
ಪಡಸಾಲೆಯಲ್ಲಿ ಒಂದು ಕ್ಯಾನಿನಿಂದ ಶುರುವಾದ ಹಾಲು ಇವತ್ತು ಸುಮಾರು ಇಲ್ಲಿ ಬೃಹದಾಕಾರವಾಗಿ ಬೆಳೆದು ಸುಮಾರು 45 ವರ್ಷ ಕಾಲ ಈ ಸಂಘವು ಬೆಳೆದು ಬೃಹದಾಕಾರವಾಗಿ ಬೆಳೆದಿದ್ದಕ್ಕೆ ಅದಕ್ಕೆ ನಾನು ಶ್ಲಾಘಿಸುತ್ತೇನೆ. ಹಾಗೂ ಈ ಸಂಘವು ಇಷ್ಟೊಂದು ಅಭಿವೃದ್ಧಿ ಸಾಧಿಸಲು ಹಲವಾರು ಜನ ಸಹಕಾರ ಕೊಟ್ಟಿದ್ದಾರೆ. ಅದೇ ಥರ ಈ ಸಹಕಾರ ಸಂಘದಲ್ಲಿ ಎಲ್ಲ ಸದಸ್ಯರು, ಜನಪ್ರತಿನಿಧಿಗಳು ಎಲ್ಲರೂ ಕೈ ಜೋಡಿಸೋದಕ್ಕೋಸ್ಕರ ಈ ಸಹಕಾರ ಸಂಘವು ಇಷ್ಟೊಂದು ಬೃಹದಾಕಾರವಾಗಿ ಬೆಳೆಯಲು ಸಾಧ್ಯವಾಯಿತು. ಹಾಗೆ ಇದರಲ್ಲಿ ಈ ಸಂಘದ ಜಾಗವನ್ನು ದಾನ ಮಾಡಿದಂಥ ನೀಲೇಗೌಡರ ಕರಿಯಪ್ಪರ ಮನೆಯವರಿಗೂ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ಹಾಗೂ ಈ ಸಂಘದ ಅಧ್ಯಕ್ಷರಾದ ಚಿಕ್ಕಣ್ಣಗೌಡರು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನೆರವೇರಿಸಿ ಇಂದಿನ ಮಿಲ್ಕ್ ಪಾರ್ಲರ್, ಕುಡಿಯುವ ನೀರಿನ ಶುದ್ಧ ಘಟಕವು ಈ ಭಾಗಕ್ಕೆ ತುಂಬ ಅವಶ್ಯಕತೆ ಇತ್ತು. ಅದನ್ನು ಮನಗಂಡು ಈ ಘಟಕವನ್ನು ಇಲ್ಲಿ ಮಾಡಲೇಬೇಕು ಅಂದ್ಬಿಟ್ಟು ಮತ್ತೆ ನಂದಿನಿ ಪಾರ್ಲರ್ ಅಂತಂದು ಇಲ್ಲಿ ಮಾಡಿದ್ದಾರೆ. ಹಾಗೂ ಇದೇ ರೀತಿ ಅಂತಿಮ ಶವಯಾತ್ರೆಯ ವಾಹನವು ಇಲ್ಲಿ ತುಂಬ ಅವಶ್ಯಕತೆ ಇತ್ತು. ಅದನ್ನು ಈ ಭಾಗದಲ್ಲಿ ಒಂದು ಇದ್ರ ಬನ್ನೂರಿಂದ ತರಿಸ್ಬೇಕಾಗಿತ್ತು ಇಲ್ಲಿ ಯಾರಾದರೂ ತೀರೋದ್ರೆ ಅಂತ ಅದನ್ನು ಮನಗಂಡು ಈ ಕಾರ್ಯಕ್ರಮವನ್ನು ಈಗ ಮಾಡಿಸ್ಲೇಬೇಕು ಅಂದ್ಬಿಟ್ಟು ಅಧ್ಯಕ್ಷರು ಮಾಡಿದ್ದಾರೆ. ಹಾಗೂ ಇದಕ್ಕೆಲ್ಲ ಕೈ ಜೋಡಿಸಿದಂತ ಎಲ್ಲ ಸಂಘ ಸದಸ್ಯರುಗಳು ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೂ ಇಲ್ಲಿ ಬಂದು ನೆರವೇರ್ತಕ್ಕಂಥ ಎಲ್ಲ.
ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ವಿನಂತಿ ಮಾಡ್ಕೊಳ್ಳೋದು ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಈಗ ಏನು ನಂದಿನಿ ಬ್ರ್ಯಾಂಡ್ ನಿಮ್ಗೆ ಗೊತ್ತಿದೆ, ಈಗ all over Karnataka Nandini brand ಚೆನ್ನಾಗಿ ಹೋಗ್ತಾ ಇದೆ. ನಾವು ಈಗ ಏನಂತಂದ್ರೆ ಉತ್ಪಾದಕರು ನಾವು ಬರೀ ಹಾಲು ಹಾಕ್ಬಿಟ್ರೆ ಸಾಕಾಗಲ್ಲ. ಯಾಕಂದ್ರೆ ನಾವು ಹಾಲು ಹಾಕ್ಬಿಟ್ಟು ನಮ್ಮ ಮನೆಗೆ ಒಂದಷ್ಟು ದುಡ್ಡು ತಗೋಯ್ತೀವಿ. ಬಟ್ ಈ ಸಂಸ್ಥೆ ಬೆಳಿಬೇಕು ಅಂತಂದ್ರೆ ನಿಮ್ಮಲ್ಲಿ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಸಹಕಾರ ಬೇಕಾಗುತ್ತೆ. ಯಾಕಂದ್ರೆ ಈಗ ನಂದಿನಿ ಉತ್ಪನ್ನಗಳು ನೀವೆಲ್ಲ ನೋಡಿರ್ತೀರಾ. ಈಗ ಆ ನಂದಿನಿ ಉತ್ಪನ್ನಗಳನ್ನ ನೀವೇ ಕೊಂಡ್ಕೊಬೇಕು. ನೀವು ಕೊಂಡ್ಕೊಂಡ್ರೇನೆ ಈ ಸಂಸ್ಥೆ ಬೆಳೆಯಕ್ಕೆ ಒಂದು ಮಾರ್ಗದರ್ಶನ ಆಗುತ್ತೆ. ನೀವೇನ್ ಮಾಡ್ತೀವಿ, ನಾವು ಎಲ್ಲ ಸ್ವೀಟ್ ಅಂಗಡಿಗೆ ಹೋಗ್ಬಿಟ್ಟು ಸ್ವೀಟ್ ತಗೊಳ್ಳೋದು, ಆ ಥರ ನಾವು ಬೇರೆ ಕಡೆಯಿಂದ ಬೈ ಮಾಡೋದ್ಕಿಂತ ನಾವೇ ನಮ್ಮ ಉತ್ಪನ್ನಗಳನ್ನ ನಾವೇ ಕೊಂಡ್ಕೊಳ್ಳೋದ್ರಿಂದ ನಮಗೆ ಅನುಕೂಲ. ಯಾಕಂದ್ರೆ ಒಂದು ಸಂಸ್ಥೆ KMF ಸಂಸ್ಥೆ ಬೆಳೆದ್ರೇನೆ ಅಲ್ವಾ ನಮಗೆ. ಈಗ ನಮ್ಗೇನು 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ ಅಲ್ವಾ? ಆ ಪ್ರೋತ್ಸಾಹಧನ ಕೊಡಬೇಕು ಅಂತಂದ್ರೂ ಕಂಪ್ನಿಯವ್ರು ಕಷ್ಟಪಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಬರೀ ಹಾಲಿನ ಒಂದರಿಂದನೇ ಸಂಪಾದನೆ ಮಾಡ್ತಾ ಇಲ್ಲ, ಬೇರೆ ಸಿಹಿ ತಿಂಡಿಗಳಾಗ್ಬೋದು, ಮೊಸರು, ಮಜ್ಜಿಗೆ, ಈ ತರ ಉತ್ಪನ್ನಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಈಗ ನಾವು ದಯವಿಟ್ಟು ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇ, ನೀವುಗಳು ನಮ್ಮ ಏನು ಉತ್ಪಾದಕರಿದ್ದೀರಿ, ನೀವು ಬೇಕರಿ ತಿಂಡಿ ತಗೊಳ್ಳೋದ್ ಬದಲು ನೀವು ನಿಮ್ಮ ಸಂಸ್ಥೆಯಿಂದಾನೇ ನೀವು ತಗೊಳ್ಳೋದಾದ್ರೆ ಈ ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀತದೆ ಅಂತ ನಾನು ಇಚ್ಛಿಸ್ತೇನೆ. ದಯಮಾಡಿ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಈ ಸಂಸ್ಥೆಯ ಡೈರೆಕ್ಟರ್ಗಳಿಗೂ ಹೇಳೋದಿಷ್ಟೇ, ಇನ್ನೂ ಯಾಕಂದ್ರೆ ಈ ಒಳ್ಳೆ ಕೆಲಸ ಮಾಡಿದ್ದೀರಿ. ಏನಪ್ಪಾ ಅಂತಂದ್ರೆ ಒಂದು ಉದ್ಘಾಟನೆ ಆದಂತಹ ನಮ್ಮ ಸವಾ ಯಾತ್ರೆ ಆಗಿರ್ಬೋದು, ನಂದಿನಿ ಪಾರ್ಲರ್ ಇರ್ಬೋದು, ಹಾಗೂ ಶುದ್ಧ ಕುಡಿಯೋ ನೀರು ಘಟಕ. ಶುದ್ಧ ಕುಡಿಯೋ ನೀರು ಘಟಕದ ಹಿಂದೆ ಜಡ್ಪಿಲಿ ಏನು ಮಾಡ್ತಾ ಇದ್ರು ಅಂತಂದ್ರೆ, ಯಾವುದೋ ಒಂದು ಊರಿಗೆ ಹಾಕೊಡ್ತಾ ಇದ್ರು. ಆ ಊರಲ್ಲಿ ಯಾರೋ ಯಾವುದೋ ಸಂಸ್ಥೆಯನ್ನು ಬಂದ್ಬಿಟ್ಟು ಕೆಲಸ ಮಾಡ್ಬಿಟ್ಟು ಹೋಗ್ತಾ ಇದ್ನೋ, ಕೆಲಸ ಮಾಡ್ಬಿಟ್ಟು ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಹೋದ್ಮೇಲೆ ಅವ್ನು ಪತ್ತೆನೇ ಇರ್ತಿರ್ಲಿಲ್ಲ. ಅದರಿಂದ ಇದೆಲ್ಲ ಮನ್ಗೊಂಡು ಈಗ ಏನು ಮಾಡಿದ್ದಾರೆ ಅಂತಂದ್ರೆ, ಆಯಾ ಸಂಸ್ಥೆ ಅಂತಂದ್ರೆ ಈಗ ಹಾಲು ಉತ್ಪಾದಕರ ಸಹಕಾರ ಸಂಘ ಆಗ್ಬೋದು, ಸೊಸೈಟಿಗಳಿಗಾಗ್ಬೋದು, ಅದನ್ನ ಸರ್ಕಾರನೇ ಕೊಡ್ತಾ ಇದೆ. ಯಾಕಂದ್ರೆ ನಿರ್ವಹಣೆ ಮಾಡೋದು ಕಷ್ಟ ಇದೆ, ನಿರ್ವಹಣೆ ಮಾಡಲಿ ಅಂತ ಕೊಡ್ತಾ ಇದೆ. ಅದನ್ನ ನೀವು ಸದ್ಬಳಕೆ ಮಾಡ್ಕೊಳ್ಳಿ. ಯಾಕಂದ್ರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಫ್ಲೋರೈಡ್ ಅಂಶ ಜಾಸ್ತಿ ಇದೆ ಇಲ್ಲಿ ಕುಡಿಯೋ ನೀರಲ್ಲಿ. ನಿಮ್ಮಲ್ಲಿ ಏನು ನೀವು ಬೋರ್ವೆಲ್ ವಾಟರ್ನ ನಾವು ಯೂಸ್ ಮಾಡ್ತಾ ಇದೀವಿ, ಅದರಲ್ಲಿ ಫ್ಲೋರೈಡ್ ನೀರು ಜಾಸ್ತಿ ಇರೋದ್ರಿಂದ ಈಗ ನಮಗೆ ಇದರಿಂದ ಅವಶ್ಯಕತೆ ಇದ್ದೇ ಇದೆ. ಯಾಕಂದ್ರೆ ನಾವು ಹಿಂದೆ ಕೆರೆ ಬಾವಿಗಳಲ್ಲಿ ನೀರು ಕುಡಿತಾ ಇದ್ವಿ, ಈಗ ನಾವು ಕುಡಿತಾ ಇರುವಂಥದ್ದು ಫ್ಲೋರೈಡ್ ನೀರು. ಯಾಕಂದ್ರೆ ಬೋರ್ವೆಲ್ ಪಂಪ್ ಮಾಡಿ ಕುಡಿತಾ ಇರೋದು ಅದು ಒಳ್ಳೇದಲ್ಲ ನಮ್ಮ ಜೀವನಕ್ಕೆ. ಯಾಕಂದ್ರೆ
ಈ ಕ್ಯಾನನ್ನ ವಿತರಣೆ ಮಾಡಿದಂತ ಎಲ್ಲ ಗಣ್ಯರಿಗೆ ಹಾಗೂ ಕ್ಯಾನನ್ನ ಪಡೆದಂತ ಹಾಲು ಉತ್ಪಾದಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.